ಎಲ್ಲರಿಗೂ ನಮಸ್ಕಾರ. ಸೂತ್ರಧಾರಿ ಆ ಟೈಟಲ್ ನಾನು ನೋಡಿದ್ದೆ ಮತ್ತೆ ಸಾಂಗ್ಸ್ ಎಲ್ಲ ನೋಡಿದೆ. ಸೊ ಇದು ಯಾವ ತರ ಜಾನರ್ ಅಂತ ಕನ್ಫ್ಯೂಷನ್ ಅಲ್ಲಿ ಇದೆ. ಬಟ್ ಇವತ್ತು ಥಿಯೇಟರ್ ಬಂದು ಸಿನಿಮಾ ನೋಡಿದಾಗ ಎಂಟೈರ್ ಸಿನಿಮಾ ಟೀಮ್ ಒಟ್ಟಿಗೆ it's a beautiful genre. ಹೆಣ್ಮಕ್ಳಿಗೆ ತುಂಬಾ ಧೈರ್ಯ ಅನ್ನೋದು ಅನ್ಕೊಂಡ್ ಕೊಡುತ್ತೆ. ಯಾಕಂದ್ರೆ ಈ ತರ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳಿದ್ರೆ ಮತ್ತೆ ಪ್ರಪಂಚದಲ್ಲಿ ಆಗುವಂತ ಆಗು ಹೋಗುಗಳ ಬಗ್ಗೆ ಆ, ತುಂಬಾ ಅವೇರ್ನೆಸ್ ಮೂಡುವಂತ ಒಂದು ಬ್ಯೂಟಿಫುಲ್ ಮೆಸೇಜ್ ಇರ್ತಕ್ಕಂಥ ಸಿನಿಮಾ. ಅಂಡ್ chandanshetty ಅವರು for the first time Kannada ಇಂಡಸ್ಟ್ರಿಗೆ ಫುಲ್ ಫ್ಲೆಡ್ಜ್ ಆಗಿ ಹೀರೋ ಆಗಿ ಪಾದಾರ್ಪಣೆ ಮಾಡ್ತಿದ್ದಾರೆ. ನಿಮ್ಗೆ ಹಾರ್ಟ್ಲಿ welcome. So ಇಡೀ ಸಿನಿಮಾದ ಆರ್ ಆರ್ ಇರ್ಬೋದು, ಮ್ಯೂಸಿಕ್ ಎಲ್ಲಾ ಜವಾಬ್ದಾರಿನೂ ಅವರೇ ವಹಿಸ್ಕೊಂಡಿದ್ದಾರೆ. ನನ್ಗೆ ಕೆಲವು ಸೀನ್ಸ್ ಎಲ್ಲ ನೋಡ್ಬೇಕಾದ್ರೆ ಸಸ್ಪೆನ್ಸ್ ಸೀನ್ಸ್ ನಾನು ಆರ್ ಆರ್ ನಾನು ಅನ್ಕೊಳ್ತಾ ಇದ್ದೆ ಚಂದನ್ ಅವರೇ ಮಾಡಿರ್ತಾರ ಅಂತ. But he clarified that he only did. Apoorva looks beautiful. ಸಿನಿಮಾಗೆ ಒಂದು ಟೂ ಅವರ್ಸ್ ಒಬ್ಬ ಆಡಿಯನ್ ಆಗಿ ಬಂದ್ ಕುತ್ಕೊಂಡು ನೋಡಿದ್ರೆ ಸ್ಟಾರ್ಟಿಂಗ್ ಓಪನಿಂಗು ಕೂಡ ಕಾಮಿಡಿಯಾಗಿ ತುಂಬಾ ಅದ್ಭುತವಾಗಿ ಆ ಮ್ಯಾನರಿಸಮ್ ನ ಕ್ಯಾರಿ ಮಾಡಿದ್ದಾರೆ. ಹೋಗ್ತಾ ಹೋಗ್ತಾ ಸಸ್ಪೆನ್ಸ್ ಹಾಗೆ ಕ್ಯಾರಿ ಔಟ್ ಮಾಡ್ತಾ ಹೋಗುತ್ತೆ. ನನಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅಂದ್ರೆ ಹೇಗ್ ಹೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ, ಅಷ್ಟು ಕ್ವಿಕ್ ಆಗಿ ಸಿನಿಮಾ ಹೋಗುತ್ತೆ. navarasan ಗೆ all the best and Kiran ಅವರ ಮೊದಲನೇ ಒಂದು ಪ್ರಯತ್ನಕ್ಕೆ ಆಲ್ the best, entire ಸಿನಿಮಾಗೆ ಆಲ್ the best. Kannada ಚಿತ್ರಗಳು ಇತ್ತೀಚಿನ ದಿನಗಳಲ್ಲಿ ನಂಬರ್ ಆಫ್ ಸಿನಿಮಾಗಳು ರಿಲೀಸ್ ಆಗ್ತಾ ಇರೋದು ಸ್ವಲ್ಪ ಕಮ್ಮಿ ಆಗ್ತದೆ. ನಮ್ಮ ಕನ್ನಡ ಚಿತ್ರಗಳು, ಕನ್ನಡ ಅಭಿಮಾನಿಗಳೇ ಇಂಥ ಚಿತ್ರಗಳನ್ನ ಬಂದ್ ಥಿಯೇಟರ್ ಅಲ್ಲಿ ನೋಡಿ ಎನ್ಕರೇಜ್ ಮಾಡಿದ್ರೆ ಇನ್ನಷ್ಟು ಪ್ರಯತ್ನಗಳು ಮಾಡ್ತಾ ಹೊಸ ಟೀಮ್ಗಳು ಬರುತ್ತೆ. ಸೊ ಸೂತ್ರಧಾರಿನ ನೀವೆಲ್ಲರೂ ಥಿಯೇಟರ್ ಬಂದ್ ನೋಡಿ ವಿಶ್ ಮಾಡಿ. Okay, all the best the entire team.
ಆ, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಚಂದು ಹೀರೋ ಆಗಿ ಆ, ಮೊದಲನೇ ಸಿನಿಮಾ ಮಾಡ್ತಿದ್ದಾರೆ, ಅದಕ್ಕೆ ಆಲ್ the best. ಸಿನಿಮಾದಲ್ಲಿ ಎರಡು ಹೋರಾಟ ಇದೆ. ಒಂದು ಆ, ಚಂದನ್ ಸಿನಿಮಾದ ಒಳಗಡೆ ಮಾಡೋದು, ಇನ್ನೊಂದು navarasan ಸಿನಿಮಾಗೋಸ್ಕರ ಹೊರಗಡೆ ಮಾಡ್ತಾ ಇರೋದು. ಸೊ ನಾನು ಇದುವರೆಗೂ ಆ, navarasan ಅವ್ರ ಹೋರಾಟ ನೋಡ್ತಾ ಇದ್ದೆ, ಥಿಯೇಟರ್ ಒಳಗಡೆ ಚಂದನ್ ಹೋರಾಟ ನೋಡಿ ಖುಷಿ ಆಯ್ತು. ಆಕ್ಟಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಚಂದು, ಅದೇ ತರ ಅದಕ್ಕಿಂತ the best part ಅಂದ್ರೆ B G M mind blowing ಆಗಿದೆ ನನ್ಗೆ. ನಾವೆಲ್ಲ ಆ, ಅನಿರುದ್ಧ್ ಸಿನಿಮಾಗಳು ನೋಡ್ಬೇಕಾದ್ರೆ ಹೇಳ್ತೀವಿ ಬಿ ಜಿ ಎಂ ಇಂದ ಸಿನಿಮಾ ನಿಲ್ಸಿದ್ದಾರೆ ಅಂತ. ಆ ತರದ ಒಂದು ಬಿ ಜಿ ಎಂ ಈ ಸಿನಿಮಾಗೆ ಕೊಟ್ಟಿದ್ದಾರೆ ಚಂದನ್. ಸೊ ಜೊತೆಗೆ Apurva, ಎಲ್ಲ ಕೋಸ್ಟಾರ್ಸ್ ಚೆನ್ನಾಗಿ ಮಾಡಿದ್ದಾರೆ. ಡಿ ಒ ಪಿ ನಮ್ಮ ದಾಸ್ ಸಾರು, ಇಡೀ ಇಡೀ ಡೈರೆಕ್ಟರ್, ರೈಟಿಂಗ್ ಟೀಮು ಎಲ್ಲ ಚೆನ್ನಾಗಿದೆ. ನಾವು ಬೇರೆ ಸಿನಿಮಾಗಳ ಬಗ್ಗೆ ಮಾತಾಡ್ತೀವಿ, ಮಲಯಾಳಂ ಸಿನಿಮಾ, ಥ್ರಿಲ್ಲರ್ ಸಿನಿಮಾ ಹಂಗ್ ಬರ್ತಾರೆ ಹಿಂಗ್ ಬರ್ತಾರೆ ಅಂತ. ಈ ಕನ್ನಡ ಒಂದು ಸೂತ್ರಧಾರಿ ಸಿನಿಮಾನ ನಂಬಿ ನೀವು ಥಿಯೇಟರ್ಗೆ ಬಂದ್ರೆ ಆ, ನಿಮ್ಗೆ ನೀವು ಕೊಟ್ಟಿದ್ದ ದುಡ್ಡಿಗೆ ಮೋಸ ಆಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಈ ತರದೊಂದು ಪ್ರಯತ್ನಕ್ಕೆ ನಾವೆಲ್ಲರೂ ಜೊತೆಗೆ ನಿಲ್ಬೇಕು. ಆ, ಕನ್ನಡಕ್ಕೆ ಇನ್ನೊಂದಷ್ಟು ಹೀರೋಗಳು ಬೇಕು. ಸೊ ಇಡೀ ಸೂತ್ರಧಾರಿ ಟೀಮ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. Thank you.
Check check. ಎಲ್ರಿಗೂ ನಮಸ್ಕಾರ. ದಯವಿಟ್ಟು ನಮಸ್ಕಾರ ಅಂತನ್ನಿ, ಏನಕ್ಕಂದ್ರೆ ಇದು ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿ ಪರಿಸ್ಥಿತಿ ಆಗಿದೆ. ನಾವು ಕನ್ನಡಿಗರಾಗಿ ಮೊದಲನೇದಾಗಿ ಹೇಳ್ಬೇಕಾಗಿರೋದು ಒಂದೇ, ಫ್ರೆಂಡ್ ಸಿನಿಮಾ ಅಂತ ಹೇಳ್ತಾ ಇಲ್ಲ, ಕನ್ನಡ ಸಿನಿಮಾ ಅಂತ ಬಂದ್ ನೋಡಿ. ಜೋರಾಗಿ ಚಪ್ಪಾಳೆ ಬರ್ಲಿ ಸೂತ್ರಧಾರ ಟೀಮ್ಗೆ. ಚಂದನ್ ಬ್ರೋ ಇವತ್ತು ಕನ್ನಡ ಇಂಡಿಪೆಂಡೆಂಟ್ ಮ್ಯೂಸಿಕ್ ಸೀನಲ್ಲಿ ಅವ್ರದೇ ಒಂದು ಛಾಪು chandanshetty ಅಂತಂದ್ರೆ, ಇವತ್ತು ಅವರು ಒಂದು ಎಫರ್ಟ್ ಹಾಕಿ ಕನ್ನಡ ಸಿನಿಮಾಗೆ ಅವ್ರ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಅಂದ್ರೆ ಕನ್ನಡ ಆಡಿಯನ್ಸ್ ಆಗಿ ನಾವು ಹೋಗಿ ನೋಡೋದು ನಮ್ಮೆಲ್ಲರ ಕರ್ತವ್ಯ. ನನ್ನ ಬ್ರದರ್ navarasan ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಆಮೇಲಿಂದ ಸರ್ ಶರವಣ ಸರ್ ಇಲ್ಲೇ ಇದ್ದಾರೆ. ಎಂಟೈರ್ ಟೀಮ್, ನಮ್ಮ ಸಂಜಯ್ ಗೌಡ್ರು ಇಲ್ಲೇ ಇದ್ದಾರೆ, ಒಳ್ಳೆ ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ದಾರೆ. ಸಿ, ನನ್ನ ಫ್ರೆಂಡ್ಸ್ ಅಂತ ಹೇಳ್ತಾ ಇಲ್ಲ, ಆಸ್ ಅನ್ ಆಡಿಯನ್ ಕೂತ್ಕೊಂಡು ನೋಡಿದಾಗ ಎಲ್ಲೂ ಸಿನಿಮಾ ಬೋರ್ ಆಗ್ಲಿಲ್ಲ. ಸೊ ನಾನ್ ಕೇಳ್ಕೊಳ್ಳೋದು ಇಷ್ಟೇನೆ, ಕನ್ನಡಿಗರಾಗಿ ಕನ್ನಡ ಸಿನಿಮಾಗಳನ್ನ ನೋಡೋಣ, ಕನ್ನಡ ಹಾಡುಗಳನ್ನ ಕೇಳೋಣ, ಶೇರ್ನ ಮಾಡೋಣ. ಹಂಡ್ರೆಡ್ ಪರ್ಸೆಂಟ್ ಬರುವ ಮುಂದಿನ ದಿನಗಳಲ್ಲಿ ಸಾಕಷ್ಟು ಪ್ರಯತ್ನ ಮಾಡ್ತಾರೆ ಇವರು ಅಂತ ನಂಬಿದ್ದೀನಿ. ಆಲ್ the very best ಸೂತ್ರಧಾರಿಗೆ, good luck, thank you.
Hi, ಎಲ್ರಿಗೂ ನಮಸ್ಕಾರ. Thank you Navarasan sir invite ಮಾಡೋದಕ್ಕೆ. ಆ್ಯಂಡ್ ಸೂತ್ರಧಾರಿ ತುಂಬಾ ಕೇಳ್ತಾ ಇದೆ ಇದ್ರ ಬಗ್ಗೆ navarasan ಸರ್ ಇಂದ. ಆ್ಯಂಡ್ ಎಲ್ಲ ಕಡೆ ಪಬ್ಲಿಸಿಟಿ ತುಂಬಾ ಚೆನ್ನಾಗಿ ಮಾಡಿದ್ರು, ಫಸ್ಟ್ ಥಿಂಗ್. ಆ್ಯಂಡ್ ಚಂದನ್ ಸರ್ನ ನೋಡ್ಬೇಕಾದ್ರೆಲ್ಲ ಅನ್ಕೋತಿದ್ದೆ, ಆಕ್ಚುಲಿ ಹೀರೋ ಆಗಿ ಲಾಂಚ್ ಆಗ್ಬೋದಲ್ವಾ ಸರ್ ಅಂತ. By the way, huge fan of your music. ನನಗೆ ತುಂಬಾ ಇಷ್ಟ ಆಯ್ತು ಮ್ಯೂಸಿಕ್. ಮೂವಿಯಲ್ಲಿ ಸಾಂಗ್ಸ್ ಎಲ್ಲ ಆಲ್ರೆಡಿ ಹಿಟ್ ಆಗಿದೆ, ಲಿರಿಕ್ಸ್ ತುಂಬಾ ಚೆನ್ನಾಗಿದೆ, choreography mind blowing, very nice. ನಂಗೆ ಸಾಂಗ್ಸ್ ತುಂಬಾ ಎಂಜಾಯ್ ಮಾಡಿದೆ. ಆ್ಯಂಡ್ ಟ್ರೇಲರ್ ನೋಡಿದಾಗ ಅನ್ಕೋತಾ ಇದ್ದೆ might be a crime thriller ಅಂತ. And yeah, it turned out to be a wonderful crime thriller. Apoorva looks beautiful. And ಸಿನಿಮಾದಲ್ಲಿ ಮಾಡಿರೋ ಎಲ್ಲ ಹುಡುಗಿ ಪಾತ್ರಗಳು ಯಾರ್ಯಾರು ಮಾಡಿದ್ದೀರಾ, ನನಗೆ ಎಲ್ಲ ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಇಷ್ಟ ಆಯಿತು. You look lovely, more power to you. And director ಆಗಿ sir Kiran sir, all the very best to you. ನನಗೆ ಸೆಕೆಂಡ್ ಹಾಫ್ ಸ್ಟೋರಿಯಲ್ಲಿ ತುಂಬಾ ಇಷ್ಟ ಆಯಿತು. ಹೇಗೆ ಯುನೋ ಲೈಕ್ ಏನಾಗುತ್ತೆ ನೆಕ್ಸ್ಟ್ ಅನ್ನೋ ಕ್ಯೂರಿಯಾಸಿಟಿ, ಆ್ಯಂಡ್ ಯಾರು ಸೂತ್ರಧಾರಿ ಅಂತ ನೀವು ಕಂಡುಹಿಡಿಬೇಕಂದ್ರೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. All the best to the entire team. Thank you so much.
Hi, ಎಲ್ರಿಗೂ ನಮಸ್ಕಾರ.
ಆ, ಸೂತ್ರಧಾರಿ ಮೊದಲನೇದು ನನ್ನ ಫ್ರೆಂಡ್ಗೆ ಆಲ್ the best, ಶುಭ ಆಗಲಿ. ಯಾಕಂದ್ರೆ ನಾವಿಬ್ಬರು ನೂರ ಆರು ದಿನ ಬಿಗ್ ಬಾಸ್ ಅಲ್ಲಿ ಇದ್ದು, ನೂರ ಏಳು ದಿನ. ಸೊ ಚಂದನ್ ವಿನ್ನರ್ ಆದ, ನಾನು ರನ್ನರ್ ಅಪ್ ಆದೆ. ಸೊ ಕಂಪ್ಲೀಟ್ ನನ್ನ ಮೊದಲನೇ ಸಿನಿಮಾ ರೇಸ್ ಅಂತ ಮಾಡಿದೆ, ಅದಕ್ಕೆ ಚಂದನ್ ಪೊಲೀಸ್ ಆಗಿ ಮಾಡಿದೆ, ಇದರಲ್ಲೂ ಚಂದನ್ ಪೊಲೀಸ್ ಆಗಿ ಮಾಡೋನೆ. ಸೊ ನಮ್ಮಿಬ್ಬರದ್ದು ಯಾವುದೋ ಕನೆಕ್ಟ್ ಚಂದನ್ ನಿಜವಾಗ್ಲು. ಸೊ ನಿಜವಾಗ್ಲು ಅದ್ಭುತವಾಗಿ ಸಖತ್ತಾಗಿ ಸೂಪರ್ ಆಗಿ ಆಕ್ಟ್ ಮಾಡವನೆ. ಬಿಗ್ ಬಾಸ್ ಅಲ್ಲಿ ಎತ್ಕೊಂಡಿದೆ ವಿನ್ ಆಗ್ಬೇಕಾರೆ, ತುಂಬಾ ಚೆನ್ನಾಗಿದೆ. ಆ, ಆ, ತುಂಬಾ ಖುಷಿ ಆಯ್ತು. ಇದು ಚಂದನ್ನ ಮೊದಲನೇ ಸಿನಿಮಾ, ಅದ್ಭುತವಾಗಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡೋರು ಸರ್. ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ ಸರ್. ನೀವು ಇನ್ನೂ ಸರ್ ಇನ್ನೂ ಅದ್ಭುತವಾಗಿ ಇನ್ನೂ ಒಂದಷ್ಟು ಸಿನಿಮಾಗಳನ್ನ ಮಾಡಿ ಸರ್. ಚಂದನ್ ಫಸ್ಟ್ ಸಿನಿಮಾ ಇದು, ನೂರ್ ಸಿನಿಮಾ ಮೇಲಾಗ್ಲಿ ಅಂತ ಚಂದನ್ಗೆ ನಾನು ಪ್ರೀತಿಯಿಂದ ಸೊ ಹಾರ್ಟ್ ಪೂರ್ವಕ ನನ್ನ ಹೃದಯದಿಂದ ಆಶೀರ್ವಾದ ಮಾಡ್ತೀನಿ. ಯಾಕಂದ್ರೆ ಚಂದನ್ ಬಹಳ ಕಷ್ಟಗಾರ, ಬಹಳ ಶ್ರಮ. ಇವತ್ತು ಈ ಮಟ್ಟಕ್ಕೆ ಬಂದಂದ್ರೆ not for easy, ಬಹಳ ಸುಲಭವಾದ ಮಾತಲ್ಲ. ಸೊ ನಾವಿಬ್ರು ನೂರಾರು ದಿನ ಒಂದೊಂದು ನೈಟ್ ಕೂಡ ಕೂತ್ಕೊಂಡು ಮಾತಾಡ್ತಾ ಇದ್ದೋ, ನಾವ್ ಎಷ್ಟು ಅವ್ನ್ ಪಟ್ಟಿರೋ ಕಷ್ಟಗಳು. ಸೊ ಇವತ್ತು ಆಲ್ the best Chandu, ಇದು ನೂರ್ ಸಿನಿಮಾ ಆಗ್ಲಿ. ಈ ಸಿನಿಮಾ ನೂರ್ ದಿನ ಪ್ರೆಸ್ ಮೀಟ್ಗೆ ನನ್ನ ನಾನೇ ಬರ್ತೀನಿ ಚಂದು. ಓಕೆ, ಬಹಳ ಖುಷಿಯಿಂದ ಆಲ್ the best. ಇಡೀ ಕರ್ನಾಟಕ ಜನ ಎಲ್ಲರೂ ಕೂಡ ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಪ್ರೀತಿಯ ಗೆಳೆಯ chandanshetty ಮೇಲೆ ಇರ್ಲಿ. ಇದು ಫ್ರೆಂಡ್ ಸಿನಿಮಾ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಈ ಸೂತ್ರಧಾರಿ ಬಹಳ ಸಖತ್ತಾಗಿದೆ, ಬಹಳ ಅದ್ಭುತವಾಗಿದೆ. ಒಂದೊಂದು ಸೀನ್ ಕೂಡ ಜನ ಮಿಸ್ ಮಾಡ್ಕೋಬೇಡಿ. ಓಕೆ, ಕ್ಲೈಮ್ಯಾಕ್ಸ್ ಅಂತೂ ನೀವು ಏನು ಅನ್ಕೊಂಡಿರಲ್ಲ, ಯಾರು ಗೆಸೆ ಮಾಡಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿದೆ. ಸೊ ಈ ಚಿತ್ರ ತಂಡಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ನಿಮ್ಮೆಲ್ಲರಿಗೂ ಸರ್ ಸೂಪರ್ ಆಗ್ಲಿ ಸರ್. ಸರ್ ನಿಮ್ ಮನೆ ಹತ್ರ ಲೂಟಿ ಮಾಡಕ್ ಬರ್ಲಿ ಸರ್, ಕಂಪ್ಲೀಟ್. ಓಕೆ, ಅಷ್ಟು ದೊಡ್ಡ ಹಿಟ್ ಆಗ್ಲಿ ಸಿನಿಮಾ ಅಂತ ನಾನು ಪ್ರೀತಿಯಿಂದ ಆಶೀರ್ವಾದ ಮಾಡ್ತೀನಿ. ಎಲ್ಲರಿಗೂ ಆಲ್ the best, ಶುಭವಾಗ್ಲಿ. Thank you, ನಮಸ್ಕಾರ.
ಪ್ರೆಸ್ ಬಿಡ್ತಾರ ಮಾತಾಡ್ಬೇಡಿ, ರಿವ್ಯೂ ಕೊಟ್ಟು ಮಾತಾಡ್ರು.
ಮೇಡಮ್ ಅವ್ರು ಬೇಜಾರ್ ಮಾಡ್ಕೊಬಿಟ್ರೆ, ಮೇಡಮ್ ಬಹಳ ಚೆನ್ನಾಗಿ ಮಾಡಿರ ಮೇಡಮ್, ನಿಮ್ಗೆ ಯಾವಾಗಲೂ ಫ್ಯಾನ್ ನಾವು ಬಿಡಿ. ಓಕೆ, ತುಂಬಾ ಚೆನ್ನಾಗಿ ಮಾಡಿದೀರಾ, ಆಲ್ the best ಎಲ್ಲರಿಗೂ.
ಆ ಬಗ್ಗೆ ನೀವೊಬ್ಬರೇ ಫಸ್ಟ್ ಎತ್ತಿದ್ದು, ಯಾರು ಮಾತಾಡ್ಲಿಲ್ಲ ಪಾಪ.
ಸೊ ಹೆಸ್ ಮೂವಿ ಟೈಟಲ್ ತಕ್ಕಂಗೆ ಸೂತ್ರಧಾರಿ ಆ ತರನೇ ಇದೆ ಮೂವಿ. ಪ್ರತಿಯೊಬ್ರು ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೀರೋಯಿನ್ Apoorva ಅವ್ರು ಕೂಡ ತುಂಬಾ ಚೆನ್ನಾಗಿ ಅವರು ಕಾಣಿಸ್ಕೊಂಡಿದ್ದಾರೆ. ಅಂಡ್ chandanshetty ಸರ್ ತುಂಬಾ ಚೆನ್ನಾಗಿ ಆಕ್ಟಿಂಗ್, ಅಂದ್ರೆ ಅವರು ಸಿಂಗರ್ ಆಗಿ ನೋಡ್ತಾ ಇದ್ವಿ, ಬಟ್ ಆಕ್ಟರ್ ಆಗಿ ತುಂಬಾ ಚೆನ್ನಾಗಿ ಅವರು ಆಕ್ಟಿಂಗ್ ಮಾಡಿದ್ದಾರೆ. ಹಾಗೆ ಪ್ರತಿ ಒಂದ್ ಟೈಮಲ್ಲೂ ಏನಾಗುತ್ತೆ ಏನಾಗುತ್ತೆ ಅಂತ ತುಂಬಾ ಕ್ಯೂರಿಯಾಸಿಟಿ ಇದೆ. ಅಂದ್ರೆ ನಾವು ಹಾ ಇವ್ರು ಸೂತ್ರಧಾರಿ ಆಗಿರ್ಬೋದು ಅಥವಾ ಇವ್ರು ವಿಲನ್ ಆಗಿರ್ಬೋದು ಅನ್ಕೋತಾ ಇರ್ತೀವಿ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಮಾತ್ರ ಲಾಸ್ಟ್ ಅಲ್ಲಿ ಎಲ್ಲ ಕೂಡ ವೇಟ್ ಮಾಡಿ ನೋಡ್ಬೇಕು. ಅಂದ್ರೆ ಸೀಟ್ ಎಡ್ಜ್ ಅಲ್ಲಿ ಹೋಗಿ ನೋಡುವಂತ ಮೂವಿ ಇದು. Thank you.
ಅಮ್ಮ, ಒಂದ್ ನಿಮಿಷ ಇಲ್ಲಿ ಬಾ. ಇಲ್ಲಿ ಇಲ್ಲಿ ನಿಂತ್ಕೊ ಮಾತಾಡ್ಬೇಕು. ಕಾಣಲ್ಲ, ಎಲ್ಲ ಇಟ್ಟವ್ರೆ, ನೀನ್ ಕಾಣ ತಳ್ತಾ ಇಲ್ಲ ಸರ್, ಕಾಣಿಸ್ಕೊಳ್ಳಿ ಅಂದ್ಬಿಟ್ಟು ಮುಂದಕ್ಕೆ ನಿಲ್ಲಿಸ್ತಾವನಿ. ಇಬ್ರು ಒಂದೇ ಇಟ್ಟಿದೀವಿ.
ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ.
ಹತ್ರ ಅಂತ ಬರಕ ಈ ಕಡೆ ನಾನ್ ಬರ್ಬೇಕಾ?
ಹಾ ಮೇಡಮ್, ನೀವು ಹತ್ರ ಬನ್ನಿ.
ಯಾರ್? ಅಯ್ಯೋ, ಏ ಇಲ್ಲಿ ಸಿನಿಮಾ ಬಗ್ಗೆ ಮಾತಾಡ. ಆಕ್ಚುಲಿ ಇವಾಗ ತಾನೇ sutradhari ಸಿನಿಮಾ ನೋಡ್ಕೊ ಬಂದ್ವಿ, ತುಂಬಾ ಚೆನ್ನಾಗಿದೆ ಅಣ್ಣ. ಆಕ್ಚುಲಿ ಸೆಕೆಂಡ್ ಹಾಫ್ ಅಂತೂ ನಂಗೆ ಸಖತ್ ಇಷ್ಟ ಆಯ್ತು. ಆ, ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ, ಸೂಪರ್ ಆಗಿದೆ. ಎಲ್ಲರೂ ಸಖತ್ತಾಗಿ ಮಾಡಿದ್ರೆ. ಇನ್ನು ಆಕ್ಟಿಂಗ್ ಬಗ್ಗೆ ಎಲ್ಲ ನಾನು ಇನ್ನೂ ಚಿಕ್ಕವನು, ಯಾಕೆಂದ್ರೆ ಇವರೆಲ್ಲ ಇಂಡಸ್ಟ್ರಿಗೆ ಬಂದಾದ್ಮೇಲೆ ಟಿವಿ ನೋಡ್ಕೊಂಡು ಬಂದ ನಾನು.
ನೀವು ಸೀನಿಯರ್ ಅಪ್ಪ, ನಾವಿಲ್ಲ.
ಇಲ್ಲ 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 ಅಣ್ಣ, ಅದ್ಭುತವಾಗಿದೆ ಸಿನಿಮಾ. ದಯವಿಟ್ಟು ಕನ್ನಡ ಸಿನಿಮಾನ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ, ಎಲ್ಲರೂ ಸಹ. ಡೈರೆಕ್ಷನ್ ಟೀಮ್ ಇಂದ ಹಿಡಿದು, ಆಕ್ಟರ್ ಇಂದ ಹಿಡಿದು, ನಮ್ಮ ಪ್ರೊಡ್ಯೂಸರ್ ಇಂದ ಹಿಡಿದು ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ದಯವಿಟ್ಟು ನಮ್ಮ ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. Thank you.
ಆ, ಎಲ್ರಿಗೂ ನಮಸ್ಕಾರ. First of all media partners ಎಲ್ಲರೂ ಕೂಡ ಯಾವಾಗಲೂ ಎಲ್ಲ ಸಿನಿಮಾದಕ್ಕೂ ಬರ್ತೀರಾ ಮತ್ತೆ ಸಪೋರ್ಟ್ ಮಾಡ್ತೀರಾ, and thank you so much. And Navarasan sir acting ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ಎಲ್ಲ ನಮ್ಮನ್ನ ಆಟ ಆಡಿಸ್ತಿದ್ರು. ಈಗ ಅವರೇ ಸ್ಕ್ರೀನ್ ಮೇಲೆ ಅಷ್ಟು
ಏನು ಏನು ಎಲ್ಲರೂ ಆಟ ಆಡಿಸ್ತಾ ಇದ್ದೀರಾ?
ಕಬಡ್ಡಿ ಆಟ ಆಡಿಸ್ತಿದ್ರು. ಸೊ ಹಂಗಂದ್ರೆ ತಪ್ಪು, ಒಂದು ಕಬಡ್ಡಿ ಟೂರ್ನಮೆಂಟ್ ಮಾಡಿಸಿದ್ರು ಅಂತ ಹೇಳಕ್ ಬಂದೆ. ಸೊ ಚೆನ್ನಾಗಿ ಆಟ ಆಡ್ಸಿದ್ರು. ಇವಾಗ ಅವರೇ ಸ್ಕ್ರೀನ್ ಮೇಲೆ ಸಕ್ಕದಾಗಿ ಆಟ ಆಡಿದ್ದಾರೆ. ಅಂದ್ರೆ ಅಷ್ಟು ಚೆನ್ನಾಗಿ ಲೀಲಾಜಾಲವಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಅದು ತುಂಬಾ ಖುಷಿ ಆಯ್ತು. chandanshetty ಸರ್ ಆಕ್ಚುಲಿ ನಮ್ಮ ಸ್ಟೇಜ್ ಗಿಚ್ಚಿಗಿಲಿಗೆ ಬಂದಾಗ ಸಖತ್ ಪಂಚ್ ಟು ಪಂಚ್ ಕೊಡ್ತಿದ್ರು. ಆದ್ರೆ ಅದು ಫಸ್ಟ್ ಹಾಫ್ ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಸರ್ ಸ್ಕ್ರೀನ್ ಮೇಲೆ. ಸೊ ನೀವೇನಾದ್ರೂ ಫಸ್ಟ್ ಹಾಫ್ ನೋಡಿಲ್ಲ ಅಂದ್ರೆ ಕಾಮಿಡಿ ಮಿಸ್ ಮಾಡ್ಕೋತೀರಾ, ಸೆಕೆಂಡ್ ಹಾಫ್ ನೋಡಿಲ್ಲ ಅಂದ್ರೆ ಸಸ್ಪೆನ್ಸ್ ಮಿಸ್ ಮಾಡ್ಕೋತೀರಾ. ಸೊ ಟೋಟಲ್ ಆಗಿ ಸಿನಿಮಾ ನೋಡ್ತಾ ಇದ್ರೆ ನೀವು ಏನು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಅಂತ ಏನ್ ಹೇಳ್ತೀವಿ ಅದನ್ನ ಕಂಪ್ಲೀಟ್ ಆಗಿ ಮಿಸ್ ಮಾಡ್ಕೋತೀರಾ. ಸೊ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಕೂಡ ಬನ್ನಿ, ಎಂಜಾಯ್ ಮಾಡಿ. ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. ಎಲ್ರಿಗೂ all the very best and ಸಖತ್ ಸಖತ್ ಸಖತ್ತಾಗಿದೆ cinema. Thank you for giving such beautiful movie. And ನಮ್ಮ ಮಾಸ್ಟರು ರಮೇಶ್ ಸರ್ ಕೂಡ ಆಕ್ಟ್ ಮಾಡಿದ್ದಾರೆ, ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಮೋಹನ್ ಸರ್ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಅಂಡ್ ನಮ್ಮ ಜೈ ಮಾಸ್ಟರ್ ಕೂಡ ಡ್ಯಾನ್ಸ್ ಮಾಡಿದ್ದಾರೆ. ಸೊ ನಮ್ಮೆಲ್ಲ ಮಾಸ್ಟರ್ಸ್ ಕೂಡ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ದಾರೆ. And all the very best. Part two ಬೇರೆ ಇದೆ, ಎಸ್ ಅಫ್ಕೋರ್ಸ್, ಅದೊಂದು ಸಸ್ಪೆನ್ಸ್. ಹೌದಾ sir? Oh, that's so sweet, thank you sir.
navarasan ಅವರ ಸಾಹಸಕ್ಕೆ ಮೊದಲನೇದಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅವರು ಅವರು ನಡೆಸಿರತಕ್ಕಂಥ ಪಿಕ್ಚರ್ ಆಗ್ಲಿ ಬಹಳಷ್ಟು ಒಂದು ವಿಭಿನ್ನವಾಗಿ ವಿಶೇಷವಾಗಿ ಅವ್ರು ಮಾಡುವಂತ ಒಂದು ಹುಚ್ಚು ಯಾವತ್ತೂ ಕೂಡ ಅದನ್ನು ಅಳವಡಿಸ್ಕೊಂಡು ಬಂದಿದ್ದಾರೆ. ಇವತ್ತು ಈ sutradhari Celebrity ಶೋಗೆ ಬರಲೇಬೇಕು ಅಂತ ಹೇಳಿ ನಮ್ಮನ್ನ ಬರಮಾಡ್ಕೊಂಡಿದ್ದಾರೆ. ಎರಡು ಗಂಟೆಗಳ ಕಾಲ, ಎರಡೂವರೆ ಅವರು ಎರಡು ಅವರು ಸಮಯ ಕಳೆದಿರದೆ ನನಗೆ ಗೊತ್ತಾಗಿಲ್ಲ. ನಮ್ಮ chandanshetty ಅವರು ಮೊದಲನೇ ಪಿಕ್ಚರ್ ಅಂತ ಹೇಳಿದ್ರು ಅಭಿನಯ ಮಾಡಿರತಕ್ಕಂಥದ್ದು. ಅವರು ಒಂದು ಎಕ್ಸ್ಪೀರಿಯನ್ಸ್ ಕಲಾವಿದರು, ಅನುಭವಸ್ಥರು ಕಲಾವಿದರು ಯಾವ ತರ ಅಭಿನಯ ಮಾಡ್ತಾರೆ ಅದಕ್ಕಿಂತ ಸೂಪರ್ ಆಗಿ ಅವರ ಅಭಿನಯವನ್ನ ಇವತ್ತು ನಾನು ನೋಡಿದೆ. ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಒಬ್ಬ ಮ್ಯೂಸಿಕಲ್ ಸಿಂಗರ್ ಆಗಿ ಅವ್ರನ್ನ ನಾನು ದೂರದಿಂದ ನೋಡಿದ್ದೀನಿ. ಆದ್ರೆ ಇವತ್ತು ಒಂದು ಹೀರೋವಾಗಿ ಆ ಹೀರೋಗೆ ಏನೇನು ಒಂದು ಅಂಶಗಳಿರ್ಬೇಕು ಎಲ್ಲ ಅಂಶಗಳನ್ನು ಕೂಡ ಅವರು ಇವತ್ತು ನಮಗೆ ಮನರಂಜನೆ ಕೊಡುವ ಸಲುವಾಗಿ ಎಲ್ಲ ರೀತಿಯಲ್ಲಿ ಅವರು ಸಕ್ಸಸ್ಫುಲ್ ಆಗಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ಅಪೂರ್ವರವರು ಅವರು ಕೂಡ ತುಂಬಾ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಎಂಟೈರ್ ಟೀಮ್ sutradhari ಇರತಕ್ಕಂಥ ಎಲ್ಲ ಪಾತ್ರಧಾರಿಗಳಿಗೂ ಕೂಡ ಒಳ್ಳೆ ಫ್ಯೂಚರ್ ಇದೆ. ಬಹುಶಃ ನಾನು ಎಲ್ಲಿ ಈ ಪಿಕ್ಚರ್ನ ಇಲ್ಲಿಗೆ ಮುಗಿಸ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ನೋಡ್ತಾ ಇದ್ರೆ ಎರಡನೇ ಪಾರ್ಟ್ ಎಪಿಸೋಡ್ ಎರಡನೇದು ಬರೋ ತರ ನನಗೆ ಅನ್ನಿಸ್ತಾ ಇದೆ. ಅವ್ರೇನ್ ನನಗೆ ಹೇಳಲಿಲ್ಲ, ನನ್ಗೆ ಗೊತ್ತಾಗ್ತಾ ಇಲ್ಲ. ಬಟ್ ಆ ಪಿಕ್ಚರ್ ನೋಡಿದ್ರೆ ಎರಡನೇ ಇದು ಪಾರ್ಟ್ ಬರಬೇಕು ಅನ್ನೋದು ಒಬ್ಬ ಪ್ರೇಕ್ಷಕನಾಗಿ ನನಗೆ ಅನ್ನಿಸ್ತಾ ಇರತಕ್ಕಂಥದ್ದು. ಒಂದು ಹೆಣ್ಣು ಮಗಳ ಮಾನ ಎಷ್ಟು ಮುಖ್ಯ ಅನ್ನೋದನ್ನ, ಜೊತೆಗೆ ಒಬ್ಬರ ಪ್ರಾಣ ಕೂಡ ಅಷ್ಟೇ ಮುಖ್ಯ ಅನ್ನೋದನ್ನ ಕೂಡ ಕ್ಲೈಮ್ಯಾಕ್ಸ್ ಅಲ್ಲಿ ಎರಡನೇ ಪಾರ್ಟ್ ಏನಿದೆ ಅದು ಬಹಳ ಅದ್ಭುತವಾಗಿ ಥ್ರಿಲ್ ಆಗಿ ಆ ಕ್ಲೈಮ್ಯಾಕ್ಸ್ ಅನ್ನ ತೆಗೆದುಕೊಂಡು ಬಂದಿದ್ದಾರೆ. ಬಹುಶಃ ಈ ರಾಜ್ಯದ ಜನ, ಈ ರಾಷ್ಟ್ರದ ಜನ ಇದಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ. ಬಹುಶಃ ಈ ಚಿತ್ರ ಸೂತ್ರಧಾರಿ ಅತ್ಯಂತ ಸಕ್ಸಸ್ಫುಲ್ ಪ್ರದರ್ಶನ ಏನು ಒಂಬತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಇದೇ ತಿಂಗಳು ಮೇ. ನಾನು ಆಗ್ಲೇ chandanshetty ಅವರಿಗೆ ಮತ್ತೆ ನಮ್ಮ ಆತ್ಮೀಯರು navarasan ಅವರಿಗೆ ಹೇಳಿದ್ದೀನಿ, ನಾನು ಕೂಡ ಸಾಯಿ ಗೋಲ್ಡ್ ಪ್ಯಾಲೇಸ್ ಪರವಾಗಿ ಒಂದು ಸಾವಿರ ಟಿಕೆಟ್ಸ್ ನ ಬುಕ್ ಮಾಡಿ ನಮ್ಮ ಗ್ರಾಹಕರಿಗೆ ಕೊಡ್ತೀನಿ. ಮತ್ತೆ ನನ್ನ ಸಹಕಾರ ನಿಮ್ಗೆ ಸದಾ ಸಾಯಿ ಗೋಲ್ಡ್ ಪ್ಯಾಲೇಸ್ ಶರವಣ ನಿಮ್ಮೊಂದಿಗೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಶುಭವನ್ನ ಕೋರ್ತಾ ಇದ್ದೀನಿ. ಈ ಚಿತ್ರತಂಡಕ್ಕೆ ಇನ್ನು ಬಹಳಷ್ಟು ಫ್ಯೂಚರ್ ಇದೆ, ಮುಂದಕ್ಕೆ ಅವರಿಗೆ ಎಲ್ಲಾ ರೀತಿಯಲ್ಲಿ ಯಶಸ್ವಿ ಸಿಗ್ಲಿ ಅಂತೇಳಿ ಮತ್ತೊಮ್ಮೆ ಅವರಿಗೆ ನಾನು ಶುಭವನ್ನ ಕೋರ್ತಾ ಇದ್ದೀನಿ. Thank you.
ಅಲ್ಲ, ನೀವು ಮಾತಾಡಿ.
ಬನ್ನಿ ಗೌಡ್ರೆ,
ನೀವು ಒಬ್ಬರು ಮಾತಾಡಿ, ನೀವು ಮಾತಾಡಿ. ಅಲ್ಲ ಸರ್, ವೆಯ್ಟ್ ಮಾಡ್ತಾರೆ.
ಬನ್ನಿ ಸರ್, ಬನ್ನಿ ಮಾತಾಡಿ.
ಮೊದಲನೇದಾಗಿ ಬಹಳ ದಿನದ ನಂತರ ಒಂದು ಥ್ರಿಲ್ಲರ್ ಸಿನಿಮಾ, ಬಹಳ ಅಚ್ಚುಕಟ್ಟಾಗಿ ಎಲ್ಲವೂ ಮ್ಯೂಸಿಕ್ ಆಗಿರಲಿ, ರೀ ರೆಕಾರ್ಡಿಂಗ್ ಆಗಿರಲಿ, ನಟನೆ ಆಗಿರಲಿ, ಡೈರೆಕ್ಷನ್ ಆಗಿರಲಿ, ಎಲ್ಲರೂ ಅವರ ಪಾತ್ರಗಳನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೊದಲನೇದಾಗಿ ಚಂದನ್ ಶೆಟ್ಟಿಗೆ welcome to Sandalwood. Hero ಆಗಿ ಮೊದಲನೇ ಸಿನಿಮಾ ಮಾಡ್ತಾ ಇದ್ದೀರಾ, ಆಲ್ the best, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಹಾಗೆ Apoorva, she is looking very beautiful. ಈ ಸಿನಿಮಾದಲ್ಲಿ ಅವ್ರ ಪಾತ್ರನೂ ತುಂಬಾ ಚೆನ್ನಾಗಿದೆ. ನಮ್ navarasan ಹೊರಟೋಗಿದ್ದಾರೆ, ಬಟ್ navarasan ಅವರು ಈ ಸಿನಿಮಾದ ರೂವಾರಿ. ಆಕ್ಚುಲಿ ಎಲ್ಲಾನು ಕ್ರಿಯೇಟಿವ್ ಡೈರೆಕ್ಟರ್, ಪ್ರೊಡ್ಯೂಸರ್ ಹಾಗೆ ತುಂಬಾ ಇಂಪಾರ್ಟೆಂಟ್ ರೋಲ್ ಮಾಡಿದ್ದಾರೆ. ಅದೇ ಒಂದು ದೊಡ್ಡ ಸರ್ಪ್ರೈಸು. ಸೊ ಎಲ್ಲ ಇಡೀ ಚಿತ್ರತಂಡಕ್ಕೆ ಆ, ಯಶಸ್ಸು ಸಿಗ್ಲಿ, ಆಲ್ the best ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. Thank you.
Mic Michael ಮಾತಾಡಿ, ಹಾಗೆ ಮೈಕ್ ಇಟ್ಕೊಂಡು ಮಾತಾಡಿ, ಜೋರಾಗಿ ಮಾತಾಡಿ.
ಎಲ್ರಿಗೂ ನಮಸ್ತೆ, ಮಾಧ್ಯಮ ಸ್ನೇಹಿತರಿಗೆ ನಮಸ್ತೆ. ಮಾತಾಡಿದ್ದಾರೆ, ಸಿನಿಮಾ ಅದ್ಭುತವಾಗಿ ಬಂದಿದೆ. ಒಂದು ಹೆಣ್ಣಿಗೆ ಒಂದು ಅನ್ಯಾಯ ಆಗಿರೋದನ್ನ ಯಾವ ತರ ಸ್ಟೇಷನ್ಗೆ ಹೋದ್ರೆ ಇಲ್ಲಿ ನ್ಯಾಯ ಸಿಗಲ್ಲ, ನಾವೇ ಒಂದು ಗ್ರೂಪ್ ಆಗಿ ನಮ್ದೇ ಒಂದು ಒಂದು ನ್ಯಾಯ ಕಾನೂನು ನಾವೇ ಕೈಗೆ ತಗೊಂಡು ಯಾರ ಕೈಗೂ ಸಿಗದೆ ಇರೋ ತರ ಮಾಡೋಣ ಅಂತ ಒಂದು ಒಳ್ಳೆ ಪ್ಲಾನ್ ಮಾಡಿದ್ದಾರೆ. ಆ ಪ್ಲಾನ್ ಅಂತೂ ಸೂಪರ್ ಆಗಿತ್ತು. ನಾನು ಯಾರಪ್ಪ ಮಾಡೋರು ಈ ಕೊಲೆನ, ಯಾರು ಕಂಡುಹಿಡಿಬೋದು ಅಂದೆ. chandanshetty ಸರ್ ಹುಡ್ಕಾಡಿದ್ರು, ಏನೇನೋ ಮಾಡಿದ್ರು, ಆದ್ರೆ ಅವ್ರ ಪಕ್ಕದಲ್ಲೇ ಇದ್ರು.
ಹೌದೌದು, ಸಾರಿ ಸಾರಿ ಆಯ್ತು. ಎಲ್ಲ ಬಂದು ಥಿಯೇಟರ್ ಸಿನಿಮಾ ನೋಡಿ, ಒಳ್ಳೆ ಸಸ್ಪೆನ್ಸ್ ಆಗಿದೆ. ನಿಮ್ಗೆ ಸಸ್ಪೆನ್ಸ್ ಬೇಕು ಅಂದ್ರೆ ಥಿಯೇಟರ್ಗೆ ಬನ್ನಿ. ನಮ್ ಶರವಣ ಸರ್ ಟಿಕೆಟ್ ಕೊಡ್ತಾರೆ, ನಾನು ಸುಧಾ. ಹೌದೌದು, ಅಯ್ಯೋ ನಾನು ಹೇಳೇ ಬಿಟ್ಟೆ, ಸಾರಿ. ಅದಕ್ಕೇನೆ ದಯವಿಟ್ಟು ದಯವಿಟ್ಟು ನೀವು ಒಂದು ಅದ್ಭುತವಾಗಿ ಸಿನಿಮಾ ಬಂದಿದೆ, ಒಂದು ಸಸ್ಪೆನ್ಸ್ ಆಗಿ ಸಿನಿಮಾ ಇದೆ, ಅದನ್ನ ಖಂಡಿತ ಥಿಯೇಟರ್ಗೆ ಬಂದು ನೋಡಿ. ಕನ್ನಡ ಚಿತ್ರನ ಬೆಳೆಸ್ಬೇಕು. ನಿಜವಾಗ್ಲೂ ಸಿನಿಮಾ ಸೂಪರ್ ಆಗಿದೆ, ಬನ್ನಿ. ನಮ್ chandanshetty ಸರ್ ಹೊಸದಾಗಿ ಹೀರೋ ಆಗಿ ಲಾಂಚ್ ಆಗ್ತಾ ಇದ್ದಾರೆ ಸರ್, ಒಳ್ಳೇದಾಗ್ಲಿ ಸರ್, ಕಂಗ್ರಾಚುಲೇಷನ್ ಮೇಡಮ್. ಸೂಪರ್ ಆಗಿ ಮಾಡಿದ್ದಾರೆ. ಓವರ್ ಆಲ್ ಎಲ್ಲ ಈ ಸಿನಿಮಾದಲ್ಲಿ ಎಲ್ಲ ಓವರ್ ಆಲ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಹಾಗೆ ಕ್ಯಾಮ್ರಾಮನ್ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ. ಯಾರು ಸರ್ ಡಿ ಒ ಪಿ ಹೆಸರು? ಪ್ರೀತ್ ದಾಸ್. ತುಂಬಾ ಅದ್ಭುತವಾಗಿ ಡಿ ಒ ಪಿ ಮಾಡಿದ್ರ ಸರ್, ತುಂಬಾ thank you. Cinema super ಆಗಿದೆ, ಎಲ್ಲರೂ ಬಂದು ಸಿನಿಮಾನ ಥಿಯೇಟರ್ ಬಂದು ನೋಡಿ. ನಮ್ಮ navarasan ಸರ್ ನಮ್ಮ ಸ್ನೇಹಿತರು, ಅವ್ರಿಗೆ ನಿಜವಾಗ್ಲೂ ಇನ್ನೂ ಸುಮಾರು ಸಿನಿಮಾ ಮಾಡೋಷ್ಟು ನಿಮ್ ಸಪೋರ್ಟ್ ಇರ್ಲಿ. ಅವ್ರು ಖಂಡಿತವಾಗಿ ಸಿನಿಮಾ ಇಂಡಸ್ಟ್ರಿಗೋಸ್ಕರನೇ ಅವ್ರು ಏನೇನೋ ಸುಮಾರು ಪ್ಲಾನ್ ಕನ್ಸು ಕಟ್ಕೊಂಡಿದ್ದಾರೆ. ಅವರೆಲ್ಲ ಪ್ರೊಡ್ಯೂಸರ್ಗೆ ಒಳ್ಳೆ ಹೆಲ್ಪ್ ಆಗಿ ನಿಂತ್ಕೋತಾರೆ. ಅವ್ರಿಗೆ ನಾವೆಲ್ಲರೂ ನಿಲ್ಲೋಣ. ಇಡೀ ರಾಜ್ಯದ ಕನ್ನಡ ಚಿತ್ರ ರಾಜ್ಯ ರಂಗ ಜನತೆಗಳು ಅವ್ರ ಮೇಲೆ ಇರ್ಲಿ. ಥಿಯೇಟರ್ ಬಂದು ಸಿನಿಮಾ ನೋಡಿ, ಒಳ್ಳೇದಾಗ್ಲಿ. All the best. Thank you, thank you so much.
Thank you. ದಯವಿಟ್ಟು ರಿವ್ಯೂ ಕೊಡ್ಬೇಕು, ಕ್ಲೈಮ್ಯಾಕ್ಸ್ ಮಾತ್ರ ಏನಾಗಿದೆ ಹೇಳಕ್ ಹೋಗ್ಬೇಡಿ. Thank you. And ಯಾರು ಲೈವ್ ಏನಾದ್ರು ಮಾಡಿದ್ರೆ ದಯವಿಟ್ಟು ಕಟ್ ಮಾಡಿ. Thank you.
ಚೂರು ಎಲ್ಲ ತೆಗೆದ್ಬಿಡ್ರಪ್ಪ, ಕೈ ಮುಗಿತೀನಿ. ನಾನು ಗೊತ್ತೇ ಇಲ್ಲಪ್ಪ, ಯಾರೇ
ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ ಈ ಸಂಜೆಯ ನಮ್ಮ navarasan ಅವರ sutradhari ಸಿನಿಮಾ.
ಯಾರೋ ಜೋಶಲ್ಲಿ ಮಾತಾಡ್ಬಿಟ್ಟೆ, ಚೆನ್ನಾಗಿರೋ ಸಿನಿಮಾ.
ಇವತ್ತು ನಾವು ಈ ಸಿನಿಮಾ ನೋಡಿ ಆಚೆ ಬರ್ಬೇಕಾದ್ರೆ ಒಂದೇ ಅನ್ಸಿದ್ದು, ಸಮಾಜದಲ್ಲಿ ನಡೆಯುವಂಥ ಅನೇಕ ಅತ್ಯಾಚಾರಗಳಿರಬಹುದು, ಬ್ಲ್ಯಾಕ್ ಮೇಲಿಂಗ್ ಇರ್ಬೋದು, ಹನಿ ಟ್ರ್ಯಾಪ್ ಇರ್ಬೋದು, ಮತ್ತೊಂದು ಮಗದೊಂದು ನೂರೆಂಟು ಸಸ್ಪೆನ್ಸ್ ವಿಚಾರಗಳಿರ್ಬೋದು, ಕ್ರೈಮ್ ವಿಚಾರಗಳು ನಡೆಯುತ್ತೆ. ಅದಕ್ಕೆ ನ್ಯಾಯ, ನೀತಿ, ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಹೋದಾಗ ಎಲ್ಲೆಲ್ಲಿ ಏನೇನಾಗುತ್ತೆ, ಅದಕ್ಕೋಸ್ಕರ ಯಾವ್ಯಾವ ರೀತಿನಲ್ಲಿ ಪರದಾಡ್ಬೇಕಾಗುತ್ತೆ ಅನ್ನೋದೊಂದು, ಮತ್ತೆ ಒಂದು ಸಮಾಜ ಕಳಕಳಿ ಇಟ್ಕೊಂಡಿರೋಂಥ ಮಾಡಿರೋಂಥ ಒಂದು ಸಿನಿಮಾ ಇದು. ಸಸ್ಪೆನ್ಸ್ ಥ್ರಿಲ್ಲರ್ ಅನ್ನೋದು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಅಷ್ಟೇ ಬಿಟ್ರೆ, ಮೇ ಮುಖ್ಯವಾಗಿ ಹೇಳ್ಬೇಕಂದ್ರೆ ಅದು ಮೇನ್ ಸಮಾಜ ಕಳಕಳಿಯ ಸಿನಿಮಾ. ಇವತ್ತೇನು ಸಮಾಜದಲ್ಲಿ ನಡೀತಾ ಇರೋಂಥ ಎಷ್ಟೋ ಇನ್ಸಿಡೆಂಟ್ಗಳನ್ನ ಇದು ಬಿಂಬಿಸುತ್ತೆ. ಯಾಕಂತಂದ್ರೆ ಎಷ್ಟೋ ಜನ ಜೀವನಗಳಲ್ಲಿ ನಡೆದಿರುತ್ತೆ, ಹೇಳ್ಕೊಳಕ್ಕಾಗಿರಲ್ಲ ಅಂತ ಒಂದು ಸಮಾಜ ಕಳಕಳಿ ಇರುವಂತ ಒಂದು ಸಿನಿಮಾ. ಅದನ್ನ ತೆರೆ ಮೇಲೆ ಅದ್ಭುತವಾಗಿ ಕಟ್ಟಿ ಅದಕ್ಕೆ ಒಂದು ಸಸ್ಪೆನ್ಸ್ ಜಾನರಲ್ಲಿ ತಗೊಂಬಂದು, ಅದರಲ್ಲೂ ಹೊಸ ಹೀರೋ ಆಗಿ ಲಾಂಚ್ ಆಗ್ತಿದ್ದಾರೆ ಚಂದನ್ ಅಲ್ವಣ್ಣ?
ಹಂಗ ಹಾಗಾಗಿ ಪ್ರತಿಯೊಬ್ಬ ಪಾತ್ರಧಾರಿಗಳು ಅಷ್ಟೇ ಸಿನಿಮಾದಲ್ಲಿ ಜೀವ ತುಂಬಿ ಅಭಿನಯ ಮಾಡಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವತ್ತು ಸಸ್ಪೆನ್ಸ್ ಜಾನರ್ನಲ್ಲಿ, ಥ್ರಿಲ್ಲರ್ ಜಾನರ್ನಲ್ಲಿ ಎಷ್ಟೋ ಸಿನಿಮಾಗಳು ಬಂದ್ರು ಎರಡು ಗಂಟೆ ಇಪ್ಪತ್ತು ನಿಮಿಷ ಹೆಂಗೋಯ್ತು ಅನ್ನೋದೇ ಗೊತ್ತಾಗ್ದಿರೋ ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿತ್ತು. ಮತ್ತೆ ಸಾಂಗ್ಸ್ ಇರ್ಬೋದು, ಮತ್ತೆ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ ವರ್ಕು ಅದ್ರಲ್ಲಿ ಕಾಣ್ತಾ ಇತ್ತು. ದಯವಿಟ್ಟು ಎಲ್ಲರೂ ಬಂದು ಕನ್ನಡ ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ನೋಡಿ, ನಮ್ಮ ನಿರ್ಮಾಪಕರನ್ನ ಉಳಿಸಿ. ಯಾಕಂತಂದ್ರೆ ಒಬ್ಬ ನಿರ್ಮಾಪಕರ ಗೆದ್ರೆ ಅಟ್ಲೀಸ್ಟ್ ಕನಿಷ್ಠ ಆತ ಸಿನಿಮಾ ಮಾಡ್ತಾರೆ. ನಿರ್ಮಾಪಕರೇ ಗೆಲ್ಲಿಲ್ಲ ಅಂತಂದ್ರೆ, ಸಿನಿಮಾನೇ ಗೆಲ್ಲಿಲ್ಲ ಅಂತಂದ್ರೆ ಹೊಸ ಹೊಸ ನಿರ್ಮಾಪಕರು ಬರ್ತಾರೆ, ಹೋಗ್ತಾ ಇರ್ತಾರೆ. ದಯವಿಟ್ಟು ರಿಪೀಟ್ ಪ್ರೊಡ್ಯೂಸರ್ಸ್ ಬೇಕು ಅಂತಂದ್ರೆ ನೀವು ಸಿನಿಮಾಗಳನ್ನ ಗೆಲ್ಲಿಸ್ಬೇಕು. ದಯವಿಟ್ಟು ಗೆಲ್ಸ್ಕೊಡಿ ಅಂತ ಹೇಳ್ತೀನಿ. ಎಲ್ಲ ಪ್ರೇಕ್ಷಕರು ಚಿತ್ರಮಂದಿರದಲ್ಲೇ ಬಂದು ನೋಡಿ ಕನ್ನಡ ಸಿನಿಮಾವನ್ನು ಗೆಲ್ಲಿಸಿ. Thank you, thank you very much.